ನಿನ್ನಲ್ಲಿ ಅದ್ಭುತವಾದ ಶಕ್ತಿ ಇದೆ, ಅದ್ಭುತವಾದ ಸಾಮರ್ಥ್ಯ ಇದೆ. ನೀನು ಯಾರಿಗೂ ಕಮ್ಮಿ ಇಲ್ಲ. ದೇವರು ಪ್ರತಿಯೊಬ್ಬರು ಶಕ್ತಿ ಕೊಟ್ಟಿರ್ತಾನೆ. ಹಾಗೆಯೇ ನಿನ್ನಲ್ಲೂ ಸಹ ಅಪಾರವಾದ ಶಕ್ತಿ ಇದೆ. ನಿನ್ನಲ್ಲಿ ಸಹ ಸಾಧನೆ ಮಾಡುವ ಸಾಮರ್ಥ್ಯ ಇದೆ. ಆದರೆ ನೀ ಶ್ರಮ ಪಟ್ಟರೆ ಮಾತ್ರ ಇದು ಸಾಧ್ಯ. ನೀ ಶ್ರಮಪಟ್ಟು ಸಾಧನೆ ಮಾಡಿದ್ರೆ ನಾಳೆ ಎಷ್ಟೋ ಸಾಧಕರಿಗೆ ಸ್ಫೂರ್ತಿಯಾಗುತ್ತೀಯ. ಅದಕ್ಕೋಸ್ಕರ ಎಷ್ಟೇ ಕಷ್ಟ ಬರಲಿ, ನೀನು ತಲೆ ಕೆಡಿಸ್ಕೊಳ್ಬೇಡ. ಇಲ್ಲಿ ನಿನಗೆ ಯಾರೂ ಸಹಾಯ ಮಾಡಲ್ಲ. ಇಲ್ಲಿ ಎಲ್ಲರೂ ನಿನ್ನ ಫೇಲ್ಯೂರ್ ನೋಡಿ ಒಳೊಳಗೆ ಖುಷಿ ಪಡುವರಿದ್ದಾರೆ. ನಿನ್ನ ಕಷ್ಟ ನಷ್ಟಗಳಿಗೆ ಯಾರೂ ಆಗ್ತಾ ಇಲ್ಲ, ಆಗಲ್ಲೂ ಕೂಡ. ನೀನು ಸಾಧಿಸಿ ತೋರಿಸಿದ್ರೆ ನಮ್ಮೂರು ನಮ್ಮೂರು ಅಂತ ಹೇಳ್ತಾರೆ. ಸೋತ್ರೆ ನಮ್ಮವರ ಚುಚ್ಚು ಮಾತುಗಳಿಂದ ನಮ್ಮನ್ನು ಅವಮಾನ ಮಾಡ್ತಾರೆ. ನೀನಿಲ್ಲಿ ಒಬ್ಬನೇ ಬಂದಿದ್ದೀಯ ಅಂದಮೇಲೆ ಕಷ್ಟನ ಒಬ್ಬನೇ ಅನುಭವಿಸ್ಬೇಕು. ಯಾರನ್ನು ನಂಬಿ ಭೂಮಿಗೆ ಬಂದಿಲ್ಲ ಅಂದಮೇಲೆ ಯಾರನ್ನು ನಂಬಿ ನಾವು ಯಾಕೆ ಜೀವನವನ್ನು ನಡೆಸಬೇಕು? ಎಲ್ಲರಿಂದ ದೂರ ಇರು, ಕಷ್ಟಗಳನ್ನು ಮೌನವಾಗಿ ದಾಟು, ಪರಿಶ್ರಮವನ್ನು ಸದ್ದಿಲ್ಲದೆ ಸಾಗಿಸು. ನಿನ್ನ ಗುರಿಯ ಕಡೆಗೆ ಹೆಜ್ಜೆ ಹಾಕುತ್ತಿರುವ ನಿನ್ನ ಅರಿಯದವರಿಗೆ ಸಾಧನೆಯ ಮೂಲಕ ಶಿಖರದೊಂದಿಗೆ ಪರಿಚಯವಾಗುವಂತಿರು. ನೀನೊಬ್ಬ ವಿಶೇಷವಾದ ವ್ಯಕ್ತಿ. ನಿನ್ನ ಸಾಮರ್ಥ್ಯ ನಿನ್ನನ್ನು ನಂಬಿದವರಿಗೆ ಮಾತ್ರ ಗೊತ್ತು. ನಿನ್ನ ಮೇಲೆ ಅವರಿಗಿರುವ ನಂಬಿಕೆ ಮತ್ತು ಆತ್ಮವಿಶ್ವಾಸವನ್ನು ನೀನು ಯಾವತ್ತೂ ಕಳ್ಕೋಬೇಡ. ನಿನಗಾದ ನೋವು, ನಿನಗಾದ ಅವಮಾನ ನಿನಗೊಂದು ಪಾಠ ಕಲಿಸುತ್ತದೆ. ಆ ಪಾಠವೇ ನಿನ್ನನ್ನು ಬದಲಾಯಿಸುತ್ತದೆ. ಎದ್ದೇಳು, ನಿನ್ನ ಕನಸುಗಳನ್ನು ನನಸು ಮಾಡುವ ಕೆಲಸವನ್ನು ಕಾರ್ಯರೂಪಕ್ಕೆ ತಗೊಂಡು ಬಾ. ನೀನು ಯಾವತ್ತಿದ್ರೂ ಹೊಳೆಯುವ ನಕ್ಷತ್ರ. ನಿನ್ನಿಂದ ಅಸಾಧ್ಯ ಅಂತ ಯಾವುದೂ ಇಲ್ಲ. ಎದ್ದೇಳು, ನಿನ್ನ ಗುರಿಯನ್ನು ಸಾಧಿಸಿ ಎಲ್ಲರ ಹುಬ್ಬೇರಿಸುವಂತೆ ಸಾಧನೆ ಮಾಡಿ ತೋರಿಸು. ನಿನಗಾದ ನೋವು ಮರೆತು ಬಿಡು, ಆದರೆ ಆ ನೋವಿನಿಂದ ಕಲಿತ ಪಾಠವನ್ನು ಎಂದಿಗೂ ಮರೆಯಬೇಡ. ನಿನ್ನ ಯಶಸ್ಸನ್ನು ಕಂಡು ನಿಂತರ ನಾನು ಆಗಬೇಕು, ಅದಕ್ಕಾಗಿ ನಾನು ಏನು ಮಾಡಬೇಕು ಅಂತ ಪ್ರತಿದಿನ ನಿನ್ನ ಮನೆ ಮುಂದೆ ಬಂದು ಕೇಳಬೇಕು. ಆ ರೀತಿ ನೀನು ಸಾಧನೆ ಮಾಡಿ ತೋರಿಸ್ಬೇಕು. ಬದಲಾವಣೆಯಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡಬೇಡ. ಪ್ರತಿಯೊಂದು ಬದಲಾವಣೆಯನ್ನು ಸವಾಲಾಗಿ ಸ್ವೀಕರಿಸು. ಕೆಲವೊಂದು ಗೆಲುವು ತಂದುಕೊಟ್ಟರೆ ಕೆಲವೊಂದು ನಿಮ್ಮ ಗೆಲುವಿಗೆ ಮೆಟ್ಟಿಲಾಗುತ್ತವೆ. ಈ ಬದುಕು ನಿನಗೆ ನಿಧಾನವಾಗಿ ಪಾಠ ಕಲಿಸುತ್ತದೆ. ನಿನ್ನ ತನವನ್ನು ಅಡವಿಟ್ಟು ಯಾರನ್ನು ನೀನು ಪ್ರೀತಿಸುವ ಅಗತ್ಯ ನಿನಗಿಲ್ಲ. ಏಕೆಂದರೆ ಇಲ್ಲಿ ಯಾರೂ ಯಾರಿಗೂ ಅನಿವಾರ್ಯವಲ್ಲ. ಸ್ವಲ್ಪ ಜನ ನಮ್ಮನ್ನು ಇಷ್ಟಪಡುತ್ತಾರೆ, ಸ್ವಲ್ಪ ಜನ ನಮ್ಮನ್ನು ಇಷ್ಟಪಟ್ಟಂತೆ ನಡೆಸುತ್ತಾರೆ, ಸ್ವಲ್ಪ ಜನ ಅವರ ಅವಸರಗಳಿಗೆ ಬಳಸಿಕೊಳ್ಳುತ್ತಾರೆ. ಕೊನೆಯದಾಗಿ ಒಂದು ಮಾತು ಗೆಳೆಯ, ಗಂಗೆಯಲ್ಲಿ ಸ್ನಾನ ಮಾಡಿದ ತಕ್ಷಣ ಪಾಪ ಕಳೆದು ಹೋಗುವುದಿಲ್ಲ. ಮನಸ್ಸಿನಲ್ಲಿ ಹುಟ್ಟುವ ಯೋಚನೆಗಳು ಇನ್ನೊಬ್ಬರು ಕೆಟ್ಟದ್ದನ್ನು ಬಯಸಿದರೆ ನೀನು ಯಾವ ಸ್ನಾನ ಮಾಡಿದರೂ ಪ್ರಯೋಜನವಿಲ್ಲ. ಇಂತಹ ಮೋಟಿವೇಶನಲ್ ವಿಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you. ಎಲ್ರಿಗೂ ಒಳ್ಳೆಯದಾಗಲಿ.